ಹೇಳಪ್ಪ ಅದೇನು.
ನೋಡಿ ಫ್ರೆಂಡ್ಸ್, ನಾನು UKGಯಿಂದ ನನ್ನ LKG.
ಕರೆಕ್ಟಾಗಿ ಹೇಳು. ಹಾಂ ಹಾಂ.
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ.
ಹಾಂ.
ನಾನು ಮಾಡ್ತಿರೋ ಈ ಬುಕ್ಕಿಂದು ನನ್ನ LKGಯಿಂದ UKGಗೆ ಸೇರಿಸ್ತಾ ಇದ್ದಾರೆ.
ಹಾಂ. ಹಾಂ.
ಆದರೆ ನಾನು UKGಗೆ ಹೋಗ್ಬೇಕು ನಾಳೆಯಿಂದ. ಇನ್ನು LKG ಮುಗೀತು, ಇನ್ನು LKGಗೆ ಹೋಗಂಗಿಲ್ಲ, ಆಯ್ತಾ?
ಓಕೆ.
ಇನ್ನು LKG Amita ma'am ಬರೋದಿಲ್ಲ, ಬೇರೆ ಮ್ಯಾಮ್ ಬರ್ತಾರೆ.
ಓಕೆ.
UKG ma'am.
ಇದೇನಿದು? ಕಾರ್ಡ್ಸ್ ಓಪನ್ ಮಾಡು.
ಸರಿ ಸರಿ ಸರಿ.
ಒಂದು ನಿಮಿಷ ಇರು. ಓಹೋ, ನಿನ್ನ ಆಕ್ಟಿವಿಟೀಸು ಎಕ್ಸಾಮಲ್ಲಿ ಹೆಂಗೆ ಬರ್ದಿದ್ಯಾ ಅಂತ ಇದನ್ನು. Okay, very good, very good, very good.
ಇದು ನೋಡಿ ಇಲ್ಲಿ.
ಒಂದು ನಿಮಿಷ.
ಇಲ್ಲಿ 1, 2, 3, 4, 5.
ಇರು ಇರು, ನಾನು ನೋಡ್ತೀನಿ ಇರು.
ಇದು ಸ್ಟಾರು, ದೊಡ್ಡ star ಹಾಕಿದ್ದಾರೆ.
Good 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 good, yes yes, excellent excellent, outstanding outstanding, very good, super, ಚೆನ್ನಾಗಿ ಮಾಡಿದ್ಯಾ. ಅದೇನದು?
ಇದು ಇದು ಸುಮ್ಮನೆ ಹೇಳೋದು.
ಹಾಂ. ತೆಗಿ. ಓಪನ್ ತೆಗಿ ಅದನ್ನು.
ನೋಡಿ.
ಇದು Jain International Public School during the academic year 2023-24. ಓ, ನೀನು LKGನಲ್ಲಿ ಚೆನ್ನಾಗಿ ಮಾಡಿದ್ಯಲ್ವಾ, ಅದಕ್ಕೆ ನಿನಗೆ ಕಂಗ್ರಾಟ್ಸ್ ಹೇಳವ್ರೆ ನಿಮ್ಮ ಸ್ಕೂಲಿಂದ.
ಜೀವಿತಕ್ಕೆ. ಈಗ ಬುಕ್ಸ್ ಎಲ್ಲ ತೋರಿಸ್ಲಾ ನಿಮಗೆ?
ಏನು ಬುಕ್ಸು? ತೆಗಿ ಇದು.
ಬುಕ್ಸು ಕಲರ್ಸ್
ಓ, ಇದೆಲ್ಲ LKGದ ಮುಗೀತು. UKG ತೆಗಿ ಬುಕ್ಸು.
ಎಲ್ಲ.
ಕೊಟ್ಟಿದ್ದಾರೆ ಬುಕ್ಸ್ ಎಲ್ಲ. ಹಳೆ ಬುಕ್ಸ್ ಎಲ್ಲ ಬೇಡ, ಅದು ಹೊಸದು ಇಲ್ಲಿದೆಯಲ್ಲ.
ಅದು ಕೂಡ ತೋರಿಸ್ತೀನಿ ನೋಡಿ ಈ ಥರ. ಅಪ್ಪ, ಇದು ಹೆಂಗೆ ಬಿಚ್ಚೋದು? ಇಲ್ಲೊಂದೈತೆ ನೋಡಿ.
ಅದು UKG ಬುಕ್ಸಾ? ಇದು?
ಇದು
ಓಕೆ, ತೋರಿಸಿ ಹಂಗೆ.
ಇದು ನೋಡಿ. ಓಪನ್ ಮಾಡೋಲ್ಲ, ಓಪನ್ ಮಾಡಿ ತೋರಿಸ್ಲಾ? ಇದು ಸುಮ್ಮನೆ ತೋರಿಸ್ತೀನಿ, ಓಪನ್ ಮಾಡಿ.
ನೆಕ್ಸ್ಟ್ ಬುಕ್ ಯಾವುದು? ತೆಗಿ ತೆಗಿ ಬೇಗ. ಎಷ್ಟು ಕೊಟ್ಟರೆ ತೆಗಿ ಬೇಗ ಬೇಗ ನೋಡೋಣ. ಎಷ್ಟು ಬುಕ್ ಕೊಟ್ಟಿದ್ದಾರೆ ನೋಡೋಣ. ಚಿಣ್ಣರ ನೆಕ್ಸ್ಟ್ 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 ನೆಕ್ಸ್ಟ್.
Next next next.
ಓಹೋ, ಹಿಂದಿ.
ಹಿಂಗೆ.
Next next next.
ಹ್ಞೂ, ನೆಕ್ಸ್ಟ್.
Next, next, next.
ಹ್ಞೂ, ಓಕೆ, ಅದೆಲ್ಲ ನೋಟ್ಬುಕ್ಸು. ಓಹ್, ಇನ್ನು ಇಲ್ಲಿದೆಯಲ್ಲ.
Next, next, next. ನೋಡಿ, ಇದೊಂದು.
ಇದು ಡೈರಿನಾ?
ನೆಕ್ಸ್ಟ್, ನೆಕ್ಸ್ಟ್, ನೆಕ್ಸ್ಟ್ ಕೊಡು. ನೋಡು. ಇನ್ನೊಂದು ಡೈರಿ ಕೊಟ್ಬಿಟ್ಟವ್ರೆ.
ಡೈರಿ, ಓಕೆ.
ಇನ್ನೊಂದು ಡೈರಿ ಕೊಟ್ಬಿಟ್ಟು ಮ್ಯಾಮ್ ಸೈನ್ ಮಾಡೋಕ್ಕೆ.
ಹ್ಞೂ, ಮತ್ತು ಇದೇನಿದು?
UKG ಬೈಂಡಿಂಗು ನೋಡಿ.
ಬೈಂಡಿಂಗಾ? ಎರಡು ಬೈಂಡಿಂಗ್ ರೋಲು. ಓಕೆ, ಸರಿ.
ನೆಕ್ಸ್ಟ್.
ನೋಡಿ ಇಲ್ಲೆಲ್ಲ ಇದೆಲ್ಲ ಕೊಟ್ಟಿದ್ದಾರಾ?
ಇದು UKGದು ಕೊಟ್ಟಿದ್ದಾರೆ ಅಮಿತಮ್ಮ.
ಓಕೆ.
ನೆಕ್ಸ್ಟ್, ನೆಕ್ಸ್ಟ್, ನೆಕ್ಸ್ಟ್. ಇದು
UKG.
UKG Jeevitha UKG.
ಹ್ಞೂ.
ಈಗ ನಿನ್ನ LKG ಮುಗೀತು ಫ್ರೆಂಡ್ಸ್. ಈಗ ನಾನು ಹೋಗ್ತಾ ಇರೋದು UKG ನಾಳೆಯಿಂದ.
ಓಕೆ.
ಬೇರೆ ತೋರಿಸು, ಬೇರೆದು.
ಈಗ ಇದೆಲ್ಲ ಬೈಂಡ್ ಹಾಕೋಣ, ಆಯಿತಾ?
ಇವು ಇವು ಇವು
ಇವೆಲ್ಲ ಬೈಂಡ್ ಹಾಕೋಣ ಬಿಡು. ಎಲ್ಲ ಟೆಕ್ಸ್ಟ್ ಬುಕ್ಸು, ನೋಟ್ ಬುಕ್ಸು ಎಲ್ಲ ಕೊಟ್ಟಿದ್ದಾರೆ.
ಡೈರಿಗೆ LKG ಡೈರಿಗೆ ಅಲ್ಲ, UKG ಡೈರಿಗೆ, UKG ಡೈರಿಗೆ.
ಹ್ಞೂ, ಎಲ್ಲದಕ್ಕೂ.
ಇವೆಲ್ಲ ನನ್ನ ಬುಕ್ಕು, ನಾನು ನಾನು ಹೊಸ ಡೈರಿ ಕೊಟ್ಬಿಟ್ಟವ್ರು ಯಾಕ ಇವತ್ತು?
ಹ್ಞೂ,
ಮಾತಾಡ್, ಏನ್ ಮಾತಾಡ್ತೀಯ?
ನೋಡಿ ಫ್ರೆಂಡ್ಸ್, ಈಗ ನನ್ನ ಮಗಳು LKG ಮುಗಿಸಿ UKGಗೆ ಹೋಗ್ತಿದ್ದಾಳೆ. ಅದಕ್ಕೆ ಬುಕ್ಸ್ ತೊಗೊಂಬಂದಿದ್ದೀವಲ್ಲ, ಅದಕ್ಕೆಲ್ಲ ಬೈಂಡ್ ಹಾಕಬೇಕು. ಈಗ ಅದೇ ಕೆಲಸ. ಇನ್ನೂ ಟೈಮ್ ಇದೆ, ಬಟ್ ಬೇಗ ಹಾಕಿ ಇಟ್ಬಿಡೋಣ ಅಂತ ಹಾಕ್ತಾಯಿದ್ದೀನಿ. ಬೈಂಡ್ ಹಾಕೋದು ತುಂಬ ಕಷ್ಟ ಅನ್ನಿಸ್ತಿದೆ ನನಗೆ. ಬನ್ನಿ ನೋಡೋಣ, ಸ್ವಲ್ಪ ಹಾಕೋಣ. ನೋಡಿ ಹೆಂಗೆ ಹಾಕ್ತೀನಿ ನಾನಂತ. ಒಂಥರ ಬೈಂಡ್ ಕೊಟ್ಟಿದ್ದಾರೆ.
ಪಾಪ ಇಲ್ಲಿ ಇಲ್ಲಡಪ್ಪ, ಇಲ್ಲಡ, ಇಲ್ಲಡಪ್ಪ.
ಫಾರ್ಮರ್ ತುಂಬ ಚೆನ್ನಾಗಿದೆ ಅಲ್ಲ,
ಆಗ ನಾನು ಭಾವಿಸಿ ಭೂಮಿಲಿ
ತುಂಬ ಚೆನ್ನಾಗಿದೆ, ತುಂಬ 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 ಚೆನ್ನಾಗಿದೆ.
ಏನು?
ಹೆಸರುಗಳಾಗಿರ್ತೀಯ, ಅರ್ಥ ಆಯ್ತಾ?
Bind bind bind.
ಇಲ್ಲಿ ನೋಡು ಕಂದ, ಒಬ್ಬೊಬ್ರ ಕನಸು ಅನ್ನೋದು ಅವರಲ್ಲಿದೆ ಇರುವಂತ ಇಚ್ಛಾಶಕ್ತಿ. ಈ ಭೂಮಿನ ಕಾಪಾಡ್ತಾ ಇರೋ ಭೂಮಿ ದೇವರು ಎಲ್ರಿಗೂ ಸಂತೋಷ ಕೊಡುವಂತ ದೇವರು.
ನೋಡಿ ಫ್ರೆಂಡ್ಸ್, ನಾನು ಕಾಲಿಗೆ ಇಷ್ಟು ಖಾರ ಕಡಿಮೆ.
ಹಾಗಂದ್ರೆ ಈ ಭೂಮಿನ ನಮ್ಗೆ ಸಿಗುವಂತಹ ಗಿಡ, ಬೆಟ್ಟ, ಅದನ್ನ ಅರ್ಥ ಮಾಡ್ಕೋಬೇಕು. ಹಾಗೆ ಎಲ್ಲಾ ಮಕ್ಕಳು ಬೆಳೆಯೋದಕ್ಕೆ ಈ ಭೂಮಿ ದೇವರು ಸಹಾಯ ಮಾಡ್ತಾರೆ. ಸರಿ, ನೀನ್ ಮಲ್ಕೋ ಈಗ.
ಚೆನ್ನ ಯಾವಾಗಲೂ ತಿನ್ನಲ್ಲ ನಾವು.
ಕೊಡೋಗು ಇಲ್ವೇನಾ?
ಆತಲ್ಲ. ತಗೋ, ತಗೋ. ಒಂದೆರಡು ತಗೋ, ಇನ್ನು ತಗೋ. ತಾಳ್ಪಣಿಯ ತಿನ್ನ. ಮಸ್ತ್ ತಿನ್ನು.
ಏನಾ?
ಏನ ಬಿಸ್ಕೆಟ್?
ಏ, ಅದಕ್ಕೆ ಗಮ್ ಹಾಕಣ್ಸಲ್ಲ ಈ ಥರ ತೊಗೊಂಬಂದಿದ್ದೀನಿ.
ನೋಡಿ, ಇನ್ನೊಂದಿದೆ.
ವೈಟ್ ಕಲರ್ ಸೆಲೋ ಟೇಪ್ ತೊಗೊಂಬಂದಿದ್ದೀನಿ. ಇದನ್ನ ಹಾಕಿ
ಇನ್ನೊಂದಿದೆ. ಇಲ್ಲಿ ಇನ್ನೊಂದಿದೆ ನೋಡಿ.
ಅಂಟಿಸ್ತಾ ಇದ್ದೀನಿ.
ಹಾಯ್ ಫ್ರೆಂಡ್ಸ್, ನಾನು ಜೀವಿತ. ನಾನು ಇಲ್ಲಿದ್ದೀನಿ, ಅಪ್ಪನೂ ಇಲ್ಲೇ ಇದ್ದಾರೆ.
ಎಲ್ಲ ಟ್ರಾನ್ಸ್ಪರೆಂಟ್ ಕಲರಲ್ಲಿ ಇದೆ ಇದೆಲ್ಲ. ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಈ ಥರ ಬೈಂಡೆಲ್ಲ ಏನು ಕೊಡ್ತಿರ್ಲಿಲ್ಲ.
ಹೌದು.
ಈ ನ್ಯೂಸ್ ಪೇಪರ್ ಬರ್ತಿತ್ತಲ್ಲ,
ನಮ್ಮಪ್ಪ ಯಾವ ಥರ ಹಾಕಿದಾರೆ ಅಂತ ತೋರಿಸ್ಲ ನಿಮಗೆ.
ನ್ಯೂಸ್ ಪೇಪರ್ ತಗೊಂಡು ನಾವು ಬೈಂಡಿಂಗ್ ಹಾಕೋತಿದ್ವು ಅವಾಗ. ಆಮೇಲೆ ಸ್ವಲ್ಪ ಹೈಸ್ಕೂಲ್ಗೆ ಹೋದ್ಮೇಲೆ ಈ ಕಾಕಿ ಕಲರ್ ಬೈಂಡಿಂಗ್ ಕೊಡ್ತಾ ಇದ್ರು.
ನೋಡಿ, ಇದನ್ನ ಹಾಕಿದ್ದಾರೆ ನೋಡಿ. ಈಗ ಜೀವಿತ UKG ಅಂತ ಹಾಕಿದ್ದಾರೆ ನೋಡಿ. ಜೀವಿತ UKG.
ಈ ಕಡೆ ಬಾರು, ನಾನು ಬೈಂಡ್ ಹಾಕೋದ್ ಕಾಣಿಸ್ತಾ ಇಲ್ಲ ಅಲ್ಲಿ.
ಯಾಕೆ?
ನನ್ನ ಕಷ್ಟ ಏನು ಅಂತ
ತೋರಿಸ್ತದ ನೀನು ಹಾಕಿರೋದಲ್ಲ.
ತೋರಿಸ್ಬಿಡ್ತೀಯಾ?
ನೀನ್ ಹಾಕಿರೋದೆಲ್ಲ ತೋರಿಸ್ತೀನಿ ಕಣ. ಅಪ್ಪ, ನೀನ್ ಹಾಕಿರೋದೆಲ್ಲ ತೋರ್ಸ್ಲಾ? ತಗೋ, ಇದು ಓಪನ್ ಆಯ್ತು. ತೋರ್ಸ್ಲಾ?
ಹಾಕ್ಬಿಟ್ಟಿದ್ದೀನಿ. ನೀವು ಸ್ವಲ್ಪ ಬುಕ್ಸ್ ಹಾಕಿದ್ದೀನಿ. ಒಂದು ಡೈರಿ ಹಾಕಿದ್ದೀನಿ, ಇನ್ನೊಂದು 4 books Complete ಮಾಡಿದ್ದೀನಿ ಇವತ್ತಿಗೆ.
Dairy, UKG dairy.
ಇನ್ನೂ ಇದೆ, ಒಂದೇ ಸಲ ಹಾಕ್ಲಿಕ್ಕೆ ಆಗಲ್ಲ, ಕುತ್ಕೊಂಡು ಅಷ್ಟೊಂದು ಪೇಷನ್ಸ್ ಇಲ್ಲ ನಮಗೆ. ಬನ್ನಿ ಒಂದು ಯೂನಿಬಿಕ್ ಕುಕ್ಕೀಸ್ ತಿನ್ನೋಣ ನೋಡಿ.